ಅದನ್ನು ಯಾರೂ ಹೇಳೋದಿಲ್ಲ ಸಾಮಾನ್ಯವಾಗಿ, ಅದು ಅವರು ಬಿಸ್ನೆಸ್ ಸೀಕ್ರೆಟು. ಎರಡು ಕಡೆನೂ ಇದನ್ನು ಮಾಡ್ಕೋಬೋದು. ಈ ಕಡೆನೂ ನೀವು ಗಮ್ ಬಳಿಬೋದು, ಈ ಕಡೆನೂ ಗಮ್ ಬಳಿಬೋದು. ಮಧ್ಯದಲ್ಲಿ ಈ ಕಡೆನೂ ಒಂದು ಹತ್ತಿಯನ್ನು ಇಡೋದು, ಈ ಕಡೆನೂ ಒಂದು ಹತ್ತಿ ಇಟ್ಟು ಎರಡು ಕಡೆಗೂ ಈ ಯೂಜಿನಾಲನ್ನು ಒಂದು ಐದರಿಂದ ಹತ್ತು ತೊಟ್ಟುಗಳನ್ನು ಹಾಕಿ ಇಡೋದು. ಇದರಲ್ಲಿ ವಿಶೇಷತೆ ಏನಿದೆ ಅಂತಂದರೆ, ಮಾರುಕಟ್ಟೆಯದು ತುಂಬ ಬೆಲೆ ಆಗುತ್ತೆ, ಅದು ಇದು ನಿಮಗೆ ಸುಲಭವಾಗುತ್ತೆ, ಸುಲಭವಾಗುತ್ತೆ.
ಹಾಂ ಹಾಂ ಸುಲಭವಾಗಿ ಆಗುತ್ತೆ.
ಆ ಟ್ರಾಪ್ಗೆ ಟ್ರಾಪಿನ ಬದಲು ಇಂಥದ್ದೊಂದು ತಗಡು ಇಟ್ಕೊಳ್ಳಿ, ಗಮ್ ಹಾಕಿ ಇಟ್ಕೊಳ್ಳಿ, ಹತ್ತಿ ಅದನ್ನ ಹಾಕೊಂಡು ಇಟ್ಕೊಂಡ್ರೆ ವಾರಕ್ಕೆ ಒಮ್ಮೆ ಈ ತೊಟ್ಟುಗಳನ್ನು ಹಾಕ್ತಾ ಇರಬೇಕಾಗತ್ತೆ.
ಹ್ಞೂ ಹ್ಞೂ
ಅದು ಒಣ ಬಿಸಿಲಿಗೆ ಅದಕ್ಕೆ ಇದಕ್ಕೆ ಎಲ್ಲ ಒಣಗೋಗುತ್ತೆ.
ಓಕೆ.
ಆಗ ಎಲ್ಲ ನೊಣಗಳು ಸಹಿತ ಇದರಲ್ಲಿ ಬಂದು ಅಂಟ್ಕೊಳ್ತವೆ. ರೈತರೇ, ನಾನು ಮಾವಿನದು ಮತ್ತು ತರಕಾರಿಗಳ ಇದರಲ್ಲಿ ಕೆಲವು ಹೂಜಿ ನೊಣಗಳು ಬಂದು ತರಕಾರಿಗಳಿಗೂ ಮೊಟ್ಟೆ ಇಡ್ತವೆ, ತರಕಾರಿನೂ ಹಾಳು ಮಾಡ್ತವೆ. ಹೆಚ್ಚಾಗಿ ಹಣ್ಣಿನ ಗಿಡಗಳಲ್ಲಿ ತುಂಬ ತೊಂದರೆ ಕೊಡ್ತವೆ. ಮಾವಿನ ಕಾಲದಲ್ಲಂತೂ ತುಂಬ ಮಾವು ಹೂಜಿ ಬಿದ್ದು ಹಣ್ಣು ಹಾಳಾಗೋಗುತ್ತೆ, ಮಾರುಕಟ್ಟೆ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನಾವೊಂದು ಸುಲಭವಾದಂಥ ಒಂದು ಇದನ್ನು ನಾವೇ ಕಂಡುಹಿಡ್ಕೊಂಡು ಮಾಡಿಕೊಂಡ್ವಿ. ಇದು ತುಂಬ ವರ್ಷಗಳ ಹಿಂದೆ ಈ ಪ್ರಯೋಗಕ್ಕೆ ಒಳಪಟ್ಟು ಮಾವುಗೆ ನಾವು ಮಾಡಿಕೊಂಡಿದ್ವಿ. ಹೊಸ ಮಾರುಕಟ್ಟೆಯಲ್ಲಿ ತೆಗೆದುಕೊಳ್ಳೋಕೆ ಹೋದರೆ ತುಂಬ ನೂರಾರು ರೂಪಾಯಿ ಟ್ರ್ಯಾಪು ಅದೆಲ್ಲ ಬೇಕಾಗತ್ತೆ. ಇಲ್ಲಿ ಅಂಥ ಅವಶ್ಯಕತೆ ಇಲ್ಲ. ಒಂದು ಸಣ್ಣದ ಪ್ಲಾಸ್ಟಿಕ್ದು ತಗೋಬೋದು, ಅಥವಾ ತಗಡು ಈ ಥರ ಸುಲಭವಾಗಿರುವಂಥ ತಗಡು ತಗೊಂಡು ಇದಕ್ಕೊಂದು ಹಳದಿ ಕಲರ್ ಒಂದು ಬಣ್ಣನೋ ಅಥವಾ ಪ್ಲಾಸ್ಟಿಕ್ ಪೇಪರ್ ಬೇಕಾದ್ರೆ ಅಂಟಿಸ್ಕೊಳ್ಬೋದು. ಅಂಟಿಸಿ ಅದ್ರ ಮೇಲೆ ಈ ನನ್ನ ಬಲಗೈನಲ್ಲಿರುವಂಥದ್ದು ಮಿಥೈಲ್ ಯೂಜಿನಾಲ್ ಅಂತ, ಮಿಥೈಲ್ ಯೂಜಿನಾಲ್ ಅಂತ ಇದು ಕೆಮಿಸ್ಟ್ ಹತ್ರ ಸಿಗುತ್ತೆ, ಹುಡುಕಾಡಿ ಇದನ್ನು ತೆಗೆದುಕೊಳ್ಬೋದು.
ಮಿಥೈಲ್ ಹಾಂ ಹಾಂ
ಇದನ್ನು ತೆಗೆದುಕೊಂಡ್ರೆ ನಿಮಗೆ ತುಂಬ ವರ್ಷಗಳ ಕಾಲ ಇದರ ಉಪಯೋಗ ಬರುತ್ತೆ. ಇದನ್ನು ಏನು ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ ಈಗ. ಇದಕ್ಕೆ ಒಂದು ಯಾವುದಾದ್ರೂ ಒಂದು ಗಮ್ಮನ್ನು ಬಳಿಯೋದು.
ಗಮ್ಮು ಹಾಂ ಹಾಂ
ಗಮ್ ಅಂಟು ಇರುವಂಥದ್ದು, ತುಂಬ ಅಂಟಿರುವಂಥದ್ದು ಒಂದು ಬರ್ತದೆ. ಅಂಟನ್ನು ತೆಗೆದುಕೊಂಡು ಇದಕ್ಕೆಲ್ಲ ಬಳೀರಿ. ಬಳದು ಮಧ್ಯದಲ್ಲಿ ಒಂದು ಹತ್ತಿ, ಹತ್ತಿಕ್ಕೆ ಮಿಥೈಲ್ ಯೂಜಿನಾಲನ್ನು ಒಂದು ಐದರಿಂದ ಹತ್ತು ತೊಟ್ಟುಗಳನ್ನು ಹಾಕಿ ಆ ಹತ್ತಿಯನ್ನು ಇಲ್ಲಿ ಅಂಟಿಸ್ಕೊಳ್ಳೋದು.
ಹ್ಞೂ ಹ್ಞೂ
ಮಧ್ಯದಲ್ಲಿ ಅಂಟಿಸ್ಬಿಟ್ಟು ಇದನ್ನು ಒಂದೊಂದು ಮರಕ್ಕೆ ತಟ್ ತಟ್ಟಿಬಿಡೋದು.
ಹ್ಞೂ ಹ್ಞೂ
ಎಲ್ಲ ಮ ಅಲ್ಲಲ್ಲಲ್ಲೇ ಮಾವಿನ ಮರಗಳಿಗೆ ಕಟ್ಟಿಬಿಟ್ರೆ ನಿಮಗೆ ಎರಡು ಕಡೆನೂ ಇದನ್ನು ಮಾಡ್ಕೋಬೋದು. ಈ ಕಡೆನೂ ನೀವು ಗಮ್ ಬಳಿಬೋದು, ಈ ಕಡೆನೂ ಗಮ್ ಬಳಿಬೋದು. ಮಧ್ಯದಲ್ಲಿ ಈ ಕಡೆನೂ ಒಂದು ಹತ್ತಿಯನ್ನು ಇಡೋದು, ಈ ಕಡೆನೂ ಒಂದು ಹತ್ತಿ ಇಟ್ಟು ಎರಡು ಕಡೆಗೂ ಈ ಯುಜಿನಾಲನ್ನು ಒಂದು ಐದರಿಂದ ಹತ್ತು ತೊಟ್ಟುಗಳನ್ನು ಹಾಕಿ ಇಡೋದು.
ಹ್ಞೂ ಹ್ಞೂ
ವಾರಕ್ಕೆ ಒಮ್ಮೆ ಈ ತೊಟ್ಟುಗಳನ್ನು ಹಾಕ್ತಾ ಇರಬೇಕಾಗತ್ತೆ. ಅದು ಒಣ ಬಿಸಿಲಿಗೆ ಅದಕ್ಕೆ ಇದಕ್ಕೆ ಎಲ್ಲ ಒಣಗೋಗುತ್ತೆ.
ಓಕೆ
ಆಗ ಎಲ್ಲ ನೊಣಗಳು ಸಹಿತ ಇದರಲ್ಲಿ ಬಂದು ಅಂಟ್ಕೊಳ್ತವೆ.
ಓಕೆ
ಅದರ ವಾಸನೆಗೆ ಬರ್ತದೆ, ಫರ್ಮೋನ್ ವಾಟ್ ವಾಸನೆಗೆ ಎಲ್ಲ ಈ ಇದಕ್ಕೂ ಈ ಕಡೆ ಎಲ್ಲ ಅಂಟು ತುಂಬ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳಿ, ಮತ್ತೆ ಅಂಟಿಸಿ.
ಹ್ಞೂ ಹ್ಞೂ
ಒಂದು ಮಾವಿನ ಬೆಳೆ ಹೋಗೋವರೆಗೂ ಈ ರೇಖೆಗಳನ್ನು ಅಲ್ಲಿ ಇಟ್ಕೊಳ್ಬೋದು. ಅನಂತರ ತೆಗೆದು ಎಲ್ಲ ಕ್ಲೀನ್ ಮಾಡಿ ನಿಮ್ಮ ತರಕಾರಿಗಳನ್ನೇನಾದರೂ ಬೆಳೀತಾ ಇದ್ದರೆ ಆ ತರಕಾರಿಗಳಿಗೂ ಇದೇ ಸಿಸ್ಟಮ್ನ ಮಾಡ್ಬೋದು.
ಮಾರ್ಕೆಟಲ್ಲಿ ಈಗ ಆಲ್ರೆಡಿ ಸಿಗ್ತಾ ಇರುತ್ತಲ್ಲ ಸರ್, ಅದ್ರ ಬದಲು ಇದೇನು?
ಮಾರುಕಟ್ಟೆಯಲ್ಲಿ ಸಿಗುವಂಥದ್ದು ತುಂಬ ದೊಡ್ಡ ಟ್ರಾಪ್ಗಳು.
ಓಕೆ.
ಆ ಟ್ರಾಪ್ಗಳು ಒಳಗಡೆ ಹೋಗ್ತವೆ ಹುಳುಗಳು, ಒಂದೊಂದು ಸರಿ ನೊಣ ಎಸ್ಕೇಪ್ ಆಗೋ ಸಾಧ್ಯತೆಗಳಿದೆ.
ಹ್ಞೂ ಹ್ಞೂ
ಮೆಲ್ಲಗೆ ನೋಡಿ ಕೆಲವು ಈಚೆ ಬಂದು ಬರೋ ಬರ್ತವೆ, ಕೆಲವು ಎಲ್ಲ ಸಾಯ್ತವೆ.
ಓಕೆ.
ಆದರೆ ಇಲ್ಲಿ ಗಮ್ ಇರೋದ್ರಿಂದ ಅದು ಬಂದು ಫೋರ್ಸ್ಗೆ ಇಲ್ಲಿ ಗಮ್ಗೆ ತಗೊಳಾಕೊಂಡ್ಬಿಡುತ್ತವು. ಆ ಗಮ್ ಒಳಗೇನೆ ಎಲ್ಲ ಅಂಟ್ಕೊಂಡು ಅಲ್ಲೇ ಬಿದ್ದಿರ್ತದೆ, ಹೋಗೋದೇ ಇಲ್ಲ.
ಅಲ್ಲ, ನಾನೇನು ಕೇಳ್ತಾ ಇದ್ದೀನಿ ಅಂದರೆ, ಈಗ ಆಲ್ರೆಡಿ ತರಕಾರಿ ಬೆಳೆಗಳಲ್ಲಿ, ಈ ಟೊಮೊಟೊ ಬೆಳೆ, ಈ ಸ ಬೆಳೆಗಳಲ್ಲಿ ಈಗ ಆಲ್ರೆಡಿ ಬೆ ಇದನ್ನು ಹಾಕ್ತಾ ಇದ್ದಾರೆ.
ಹೌದು ಹೌದು, ಬದನೆಕಾಯಿ ಇರ್ಬೋದು, ಇನ್ನೊಂದಿರ್ಬೋದು, ಹಾಗಲಕಾಯಿ ಇರ್ಬೋದು. ಹೌದು, ಆ ಪ್ಲಾಸ್ಟಿಕ್ ತಂದು ಹಾಕ್ತಾರೆ.
ಆ ಪ್ಲಾಸ್ಟಿಕ್ ಇದರಲ್ಲಿ ಇದನ್ನು ಹಾಕ್ತಾ ಇದ್ದಾರೆ. ರೈತರು ಏನು ಕೇಳ್ತಾರೆ ಅಂದರೆ, ಆಲ್ರೆಡಿ ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಸಿಗ್ತಾ ಇದೆ, ಅದ್ರ ಬದಲಿಗೆ ಇದರಲ್ಲಿ ಏನು ವಿಶೇಷತೆ ಇದೆ ಅಂತ ಹೇಳಿ ನಾನು ಇದನ್ನು ಹಾಕಬೇಕು ಅಂತ ಕೇಳ್ತಾರೆ.
ಹೌದು, ಸಿಗ್ತಾ ಇದೆ. ಇದರಲ್ಲಿ ವಿಶೇಷತೆ ಏನಿದೆ ಅಂತಂದರೆ, ಮಾರುಕಟ್ಟೆಯದು ತುಂಬ ಬೆಲೆ ಆಗುತ್ತೆ ಅದು, ಇದು ನಿಮಗೆ ಸುಲಭವಾಗುತ್ತೆ, ಸುಲಭವಾಗುತ್ತೆ.
ಹಾಂ ಹಾಂ ಸುಲಭವಾಗಿ ಆಗುತ್ತೆ. ಇದು ಎಷ್ಟು, ಒಂದು ಲೀಟ್ರ್ ಸರ್? ಇದು ಅರ್ಧ ಲೀಟ್ರು.
ಇದು ಅರ್ಧ ಲೀಟ್ರು, ಅರ್ಧ ಲೀಟ್ರು.
ಇದು ಇದು ನಿಮಗೆ ಕೆಮಿಸ್ಟ್ ಹತ್ರ ಹೋದರೆ ಸಿಗುತ್ತೆ.
ಕೆಮಿಸ್ಟ್ರ್ ಹತ್ರ ಹೋಗಿ ಇದನ್ನು ಹುಡ್ಕಾಡಿ ಕೇಳಿದ್ರೆ ಮಿಥೈಲ್ ಯೂಜಿನಾಲ್ ಅಂದರೆ ಕೊಡ್ತಾರೆ.
ಹ್ಞೂ
ಅದನ್ನು ತಗೊಂಬಂದು ಎಚ್ಚರಿಕೆಯಿಂದ ಇಟ್ಕೊಳ್ಳೋದು, ಅದನ್ನು ನೀವು ಬಳಸ್ಕೋಬೋದು. ಇದನ್ನು ಸುಮಾರು ವರ್ಷಗಳ ಕಾಲ ನಿಮಗೆ ಬರ್ತದೆ. ಇದನ್ನು ಪ್ರತಿ ಸರಿ ಮಾವಿಗೆ ಹಾಕ್ತಾ ಇರ್ಬೋದು, ತರಕಾರಿಗಳಿಗೆ ಹಾಕ್ತಾ ಇರ್ಬೋದು, ಎಲ್ಲದಕ್ಕೂ ಹಾಕ್ತಾ ಇರ್ಬೋದು. ಸುಮ್ಮನೆ ಹಿಂಗೆ ಸವರಿದ್ರೆ ಸಾಕು, ಅಲ್ಲಿ ಬಂದು ಎಲ್ಲ ಬೀಳ್ತವೆ.
ಬಹುಶಃ ಈ ರೇ
ಒಟ್ಟಿನಲ್ಲಿ ಇದಕ್ಕೆ ಒಂದು ಗಮ್ ಮಾತ್ರ ಹಾಕ್ಕೊಳ್ಬೇಕು. ಯಾಕೆಂದರೆ ಬಂದಂಥದ್ದು ಈ ಸ್ಟಿಕ್ಕರ್ಗಳು ಅಂತ ಇವಾಗ ತರಕಾರಿಗಳಿಗೆಲ್ಲ ಕೊಡ್ತಾ ಇದ್ದಾರಲ್ಲ, ಅದು ಆ ಸ್ಟಿಕ್ಕರ್ಗಳು ತಗೊಂಡು ಬೇಕಾದರೆ ನೀವು ಮಧ್ಯದಲ್ಲಿ ಮಿಥೈಲ್ ಯೂಜಿನಾಲ್ ಒಂದು ಹತ್ತಿ ಇಟ್ಟು ಮಿಥೈಲ್ ಯೂಜಿನಾಲ್ನ ಅದಕ್ಕೆ ಹಾಕಿದ್ರೆ ಅದೇ ನೀಲಿ ಆಗ್ಬೋದು, ಹಳದಿ ಆಗ್ಬೋದು, ಬೇರೆ ಬೇರೆ ಬರ್ತಾ ಇರೋಂಥ ಪ್ಲಾಸ್ಟಿಕ್ ಇದೆಯಲ್ಲ, ಅದಕ್ಕೂ ಸಹಿತ ನೀವು ಈ ಮಿಥೈಲ್ ಯೂಜಿನಾಲ್ನ ಮಧ್ಯದಲ್ಲಿ ಇಟ್ಟು ಮಾಡಿಕೊಂಡ್ರೆ ಹಣ್ಣಿನ ನೊಣಗಳು ಸಹಿತ ಅದರೊಳಗಡೆ ಬೀಳ್ತವೆ.
ಹ್ಞೂ ಹ್ಞೂ
ಬೇರೆ ಬೇರೆ ಅಂಥದ್ದು ರೆಕ್ಕೆ ಹುಳುಗಳೆಲ್ಲ ಬಂದು ಇದರೊಳಗಡೆ ಬಿದ್ದು ಸಾಯ್ತವೆ.
ಅವ್ರಿಗೆ ಆಲ್ರೆಡಿ ಕೊಡ್ತಿರೋದ್ರಲ್ಲೂ ಮಿಥೇನ್ ಯೂಸಿನಲ್ಲಿ ಹಾಕಿ ಕೊಟ್ಟಿರ್ತಾರೆ.
ಮಿಥೈಲ್ ಯೂಜಿನಾಲ್ ಇರೋದಿಲ್ಲ ಅದರೊಳಗೆ, ಅದರಲ್ಲಿ ಬೇರೆ ಇನ್ಸೆಕ್ಟ್ಸ್ಗಳಿಗೋಸ್ಕರ, ಅದು ಬರೀ ಸಣ್ಣ ಇನ್ಸೆಕ್ಟ್ಸ್ಗಳು ಮಾತ್ರ.
ಹಾಂ ಹಾಂ
ಮಿಥೈಲ್ ಯೂಜಿನಾಲ್ ಅದರೊಳಗೆ ಇರೋದಿಲ್ಲ ಆ ಪೇಪರಲ್ಲಿ, ಅಂದರೆ ಟ್ರಾಪಲ್ಲಿ ಇರುತ್ತೆ, ಟ್ರಾಪಲ್ಲಿ ಇರುತ್ತೆ.
ಹಾಂ ಹಾಂ ಟ್ರಾಪಲ್ಲಿರುತ್ತೆ. ನಾನು ಇಷ್ಟು ದಿನ ಟ್ರಾಪಲ್ಲಿ ನಿಜವಾಗ್ಲೂ ಹೆಣ್ಣಿನ ಒಂದು ಇದು ಇಟ್ಟಿರ್ತಾರೆ ಅಂತಾನೆ ತಿಳಿದಿದ್ದೆ.
ಇಟ್ಟಿರ್ತಾರೆ ಅಂತ ಅನ್ಕೋ
ಈ ಮಿಥೈಲ್ ಯೂಸಿನಾಲ್ ಇರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ.
ಯೂಜಿನಾಲ್ ಅಲ್ಲ, ಹಾಂ, ಅದನ್ನು ಯಾರೂ ಹೇಳೋದಿಲ್ಲ ಸಾಮಾನ್ಯವಾಗಿ, ಅದು ಅವರು ಬಿಸ್ನೆಸ್ ಸೀಕ್ರೆಟು.
ಓಕೆ
ಅದಕ್ಕೋಸ್ಕರ ಅವರು ಪಾಪ ಅವರು ಮಾರುಕಟ್ಟೆ ಮಾಡೋದಕ್ಕೋಸ್ಕರ ಅವರು ಆ ಸಣ್ಣದ್ರೊಳಗಡೆ ಇಟ್ಬಿಟ್ಟು ಅದಕ್ಕೆ ಎಪ್ಪತ್ತು ರೂಪಾಯಿನೋ ಐವತ್ತು ರೂಪಾಯಿನೋ ಬಾಯಿಗೆ ಬಂದಿದ್ದ ಬೆಲೆನ ತಗೊಳ್ತಾರೆ.
ಓಕೆ
ಅದು ಒಂದು ತಿಂಗಳಿಗೆಲ್ಲ ಒಂದು ಸರಿ ತೆಗೀರಿ ಅಂತಾರೆ. ಅದ್ರ ಬದಲು ಇದು ಇಟ್ಕೊಂಡ್ರೆ ನೀವು ಅದು ವರ್ಷಾನುಗಟ್ಟಲೆ ಇದನ್ನು ಬಳಸ್ಕೊಳ್ಬೋದು, ಏನೂ ಆಗೋದಿಲ್ಲ.
ಒಂದು ಎಷ್ಟು ಒಂದು ಲೀಟರ್ ಎಷ್ಟಕ್ಕೆ ಬರುತ್ತೆ ಸರ್ ಈ?
ಈಗ ಇದು ಈಗ ಇವತ್ತಿನ ಮಾರುಕಟ್ಟೆ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಸಾಮಾನ್ಯ ಒಂದು ಅರ್ಧ ಲೀಟ್ರು ಒಂದೂವರೆ ಸಾವಿರ ರೂಪಾಯಿ ಮೇಲಿರುತ್ತೆ.
ಹ್ಮ್ ಹ್ಮ್
ಇದನ್ನು ಅಕ್ಕಪಕ್ಕ ರೈತರೆಲ್ಲರೂ ಹಂಚ್ಕೊಳ್ಬೋದು. ಒಂದು ನೂರು ನೂರು ಗ್ರಾಮಷ್ಟು ಎಲ್ಲ ವಿಭಾಗ ಮಾಡಿ ಬೇಕಾದ್ರೆ ಮಡಿಕೋಬೋದು.
ಹೌದು,
ಒಂದು ಬಾಟ್ಲಲ್ಲೇ ಮಡಿಕೋಬೇಕು, ಅದನ್ನು ಗಾಜಿನ ಬಾಟ್ಲಲ್ಲಿ ಮಾಡಿಕೊಂಡು ಮುಚ್ಚಳ ಟೈಟಾಗಿ ಮಾಡಿ ಇಟ್ಕೊಳ್ಳೋದು. ಬೇಕಾದಾಗ ಈ ರೀತಿ ಬಳಸ್ಕೊಂಡು ಸುತ್ತಮುತ್ತ ಇರೋ ರೈತರೆಲ್ಲ ಸೇರಿ ತಗೊಂಡ್ರೆ ತುಂಬ ಉಳಿತಾಯ ಆಗತ್ತೆ ಅವ್ರಿಗೆ, ತುಂಬ ಉಳಿತಾಯ
ತುಂಬಾ ಉಳಿತಾಯ ಆಗುತ್ತೆ. ಬಹುಶಃ ಒಂದು ಲೀಟರ್ ತಗೊಂಡ್ರೆ ನಮಗೆ ಒಂದು ಒಂದು ಅಥವಾ ಎರಡು ವರ್ಷಕ್ಕೆ ಆರಾಮ್ಸೆ ಆಗುತ್ತೆ, ಆರಾಮ ಬರುತ್ತೆ.
ಯಾ ಆರಾಮಾಗಿ ಬರುತ್ತೆ ಬರುತ್ತೆ ಏನು ತೊಂದರೆ ಇರೋದಿಲ್ಲ, ಏನೂ ತಗೊಳಂಗಿಲ್ಲ, ಏನು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಇನ್ನೊಂದು ಟ್ರಾಪು ಅಥವಾ ಬೇರೆ ಇನ್ನೇನೋ ತಗೊಂಡ್ಬಿಟ್ಟು ದುಡ್ಡು ವೇಸ್ಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ.
ಆ ಟ್ರಾಪ್ಗೆ ಟ್ರಾಪಿನ ಬದಲು ಇಂಥದ್ದೊಂದು ತಗಡು ಇಟ್ಕೊಳ್ಳಿ, ಗಮ್ ಹಾಕಿ ಇಟ್ಕೊಳ್ಳಿ, ಹತ್ತಿ ಅದನ್ನ ಹಾಕೊಂಡು ಇಟ್ಕೊಂಡ್ರೆ ಕೊನೆಗೆ ಕೈಗೆ ನೀವು ತಗೊಳಿದ್ರೆ ನೊಣಗಳೆಲ್ಲ ನಿಮ್ಮ ಕೈ ಮೇಲೆ ಕೂತ್ಕೊಳ್ತವೆ, ಅಷ್ಟು ಬೇಗ ಬರ್ತವೆ, ಅಷ್ಟು ಬೇಗ ಅಟ್ರಾಕ್ಟ್ ಆಗುತ್ತೆ.
ಹತ್ತಿನ ತಕೊಂಡು ಇಟ್ಕೊಂಡು. Okay okay.
ಅದರಿಂದ ಅದನ್ನು ನೀವೆಲ್ಲನೂ ಮಾಡ್ಕೋಬೋದು ರೈತರು, ಸುಲಭವಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇದು ನನ್ನ ಅನುಭವ ಮತ್ತು ನಾವು ಮಾಡಿದಂಥ ಒಂದು ಪ್ರಯೋಗ.